ಅವರು ಬಿಫೋರ್ ಸೂರಜ್ ಬರೋದಕ್ಕಿಂತ ಬಿಫೋರ್ ಅಭಿಯಿಂದ ಓಡಾಡ್ತಾ ಇದ್ರು ಸೂರಜ್ ತಕ್ಷಣ ಬಂದ್ ಬಿಟ್ಬಿಟ್ಟು ಸೂರಜ್ ಸಂಸಾರ ಮಾಡ್ತಾರ ಅಂತ ವಯಸ್ಸಾದವ್ರೆಲ್ಲ ಕೇಳ್ತಾ ಇದಾರೆ ನಾವ್ ಹೋದಾಗ ಏನ್ ಇನ್ನೊಂದ್ಸಲ ವೈಟ್ ಕಾರ್ಡ್ ಎಂಟ್ರಿಲಿ ಚೆನ್ನಾಗಿರೋ ಬಾಡಿ ಬಾಡಿರಂತ ಕಳ್ಸಿದ್ರೆ ಅವ್ರ ಸಂಸಾರ ಮಾಡಿದ್ರೆ ನಮಸ್ತೆ ಬಿಗ್ ಬಾಸ್ ನೋಡ್ತೀರಾ ಯಾರು ಚೆನ್ನಾಗ್ ಆಡ್ತಾ ಇದಾರೆ ಬ್ರೋ ನಂಗೆ ಗಿಲ್ಲಿ ನಟ ಆಕ್ಚುಲಿ ಅವ್ರು ಚೆನ್ನಾಗಿ ಆಡ್ತಿದ್ದಾರೆ ಅಂತ ಅನಿಸ್ತು ಹಾ ಓಕೆ ಅಶ್ವಿನಿ ಬಗ್ಗೆ ಏನ್ ಅನ್ಸುತ್ತೆ ಬ್ರೊ ಅಶ್ವಿನಿ ಅವರು ಚೆನ್ನಾಗಿ ಆಡ್ತಾರೆ ಬಟ್ ಅವ್ರದ್ದು ಮಾತುಗಳು ನಮ್ಗೆ ಇಷ್ಟ ಆಗಲ್ಲ ಅವ್ರದ್ದು ಆಟಿಟ್ಯೂಡ್ ಅನ್ನೋದು ಅವ್ರ ಮಾತಾಡೋವೆ ಅಷ್ಟೊಂದು ಇಷ್ಟ ಆಗಲ್ಲ ಒಂಥರ ರಾಶ್ ಆಗ ನಾನೇ ನಾವ್ ತರ ಅದೊಂದು ಫೀಲ್ ಇದೆ ಅವರಿಗೆ ಮನ್ಸಲ್ಲಿ ಎಸ್ ಅದನ್ನ ಗಿಲ್ಲಿ ನಟ ಮುರಿತಾನೆ ಅನ್ಸುತ್ತೆ ಮುರಿಯಲ್ಲ ಅನ್ಸುತ್ತೆ ಇವ್ರು ಮುರೀತಾರೆ ಅವ್ರು ಕಾಮಿಡಿಲೇ ಮುರಿದಾಗ್ತಾರೆ ತಗೊಂಡಿಲ್ಲ ಅಂದ್ರೂನು ಕಾಮಿಡಿಲೇ ಎಲ್ಲಾನು ಅವ್ರಿಗೆ ಕಲಿಸ್ತಾರೆ ಅಂತ ಅನ್ಸುತ್ತೆ ಏನ್ ಹೇಳ್ಬೇಕು ಅದನ್ನ ಕಾಮಿಡಿಯಾಗೆ ತಗೊಂಡ್ ಹೇಳ್ತಾರೆ ಎಸ್ ಇನ್ನು ಮಂಗಳೂರು ಹುಡುಗಿ ರಕ್ಷಿತಾ ಗೌಡ ಸಾರಿ ರಕ್ಷಿತಾ ಶೆಟ್ಟಿ ಏನ್ ಅನ್ಸತ್ತೆ ರಕ್ಷಿತಾ ಶೆಟ್ಟಿ ಸ್ಟಾರ್ಟಿಂಗ್ ಬಂದಾಗ ಆಕ್ಚುಲಿ ಒಬ್ಬ ಇನ್ನೊಸೆನ್ಸ್ ಅಂತ ಅನ್ನಿಸ್ತಿತ್ತು ಬಟ್ ಅವ್ರು ಹೋಗ್ತಾ ಹೋಗ್ತಾ ಆಡ್ತಾರೋ ರೀತಿ ನೋಡಿದ್ರೆ ಅವ್ರ ಇನೋಸೆನ್ಸ್ ಇಲ್ಲ ಹ್ಮ್ ಅವ್ರಿಗೂನು ಗೇಮ್ ಯಾವ ತರ ಆಡ್ಬೇಕು ಅನ್ನೋದು ಸ್ಟ್ಯಾಟರ್ಜಿ ಎಲ್ಲ ಅವ್ರಿಗೆ ಗೊತ್ತು ಚೆನ್ನಾಗಿ ಓಕೆ ಹೌದು ಚೆನ್ನಾಗ್ ಆಡ್ತಾರೆ ಅಂತ ಅನ್ಸುತ್ತೆ ಚೆನ್ನಾಗ್ ಆಡ್ತಾ ಇದ್ದಾರೆ ಚೆನ್ನಾಗಿ ಆಡ್ತಾ ಇದೆ ನಿಮ್ ಫೆವರೇಟ್ ಕಂಟೆಸ್ಟೆಂಟ್ ಗಿಲ್ಲಿ ಅಂತ ಅಂದ್ರೆ ಆ ಅವ್ರು ಈಗ ಗಿಲ್ಲಿ ಮತ್ತೆ ಕಾವಿನ್ ಲವ್ ಸ್ಟೋರಿ ಬಗ್ಗೆ ಏನ್ ಹೇಳ್ತೀರಿ ತಾವು ಆದ್ರೆ ಅದು ಗೊತ್ತಿಲ್ಲ ಬ್ರೋ ಯಾವ ತರ ಅಂತ ಅನ್ನೋದು ಸೀರಿಯಸ್ಗೆ ಇದ್ಯಾ ಇಲ್ಲಾಂದ್ರೆ ಆ ತರ ಸಿಚ್ಯುಯೇಷನ್ ಆತರ ಇದ್ದಾರಾ ಅಂತ ಅನ್ನೋದು ಗೊತ್ತಿಲ್ಲ ಬಟ್ ಏನೋ ನೋಡಕ್ ಚೆನ್ನಾಗಿದೆ ಒಬ್ರಿಗೊಬ್ರು ಅಂಡರ್ಸ್ಟ್ಯಾಂಡಿಂಗ್ ಇರೋದು ಹ್ಮ್ ಚೆನ್ನಾಗಿದೆ ಎ ಸೂರಜ್ ಮತ್ತೆ ರಿಷಿಕಾ ಒಂದ್ ನಾಲ್ಕೇ ದಿನಕ್ಕೆ ಲವ್ ಸ್ಟಾರ್ಟ್ ಆಗ್ಬಿಡುತ್ತೆ ಹಿಂಗೆ ನಿಜವಾಗ್ಲೂ ಇದೆಯಾ ನಾಲ್ಕ್ ದಿನಕ್ಕೆ ಲವ್ ಸ್ಟಾರ್ಟ್ ಆಗತ್ತಾ ಬ್ರೋ ಅದ್ ಒಂಥರಾ ಅವ್ರದ್ದು ನೋಡಿದ್ರೆ ನನ್ಗೆ ಯಾಕೋ ಜಾತ್ರೆ ಲವ್ ಸ್ಟೋರಿ ಅನುಸಾರ ಸರಿ ಜಾತ್ರೆ ಲವ್ ಸ್ಟೋರಿ ಅನಿಸ್ತಿದೆ ಬ್ರೋ ಅದು ನನ್ ನಾಲ್ಕೇ ದಿನಕ್ಕೆ ಬಾಡಿ ನೋಡಿ ಎಲ್ಲ ಲವ್ ಆಗ್ಬಿಡುತ್ತ ಏನೋ ಬ್ರೋ ಗೊತ್ತಿಲ್ಲ ಆತರ ಆ ತರ ಆಗಿದೆ ಅಲ್ಲ ಆ ತರ ಕಾಣಿಸ್ತಿದೆಯಲ್ಲ ಹೊರ್ಗಡೆಯಿಂದ ನೋಡ್ದಾಗ ಜಸ್ಟ್ ಬಾಡಿ ಬಿಲ್ಡ್ ಮಾಡಿರೋದ್ಕನೇ ಲವ್ ಇವಾಗ ಟೂ ವೀಕ್ಸ್ ಇಂದ ನಂಗು ಬಿದ್ರು ಚಾನ್ಸ್ ನಾವು ನೋಡೋಣ ಅಲ್ಲ ಚಾನ್ಸ್ ಸಿಕ್ಕಿದ್ರೆ ಬಿಗ್ ಬಾಸ್ ಹೋಗಕ್ ಚಾನ್ಸ್ ಸಿಗ್ಬೇಕಾ ಅಥವಾ ಡೌ ಹೊಡಿಯೋದಕ್ ಚಾನ್ಸ್ ಸಿಗ್ಬೋದು ಬಿಗ್ ಬಾಸ್ ಹೋಗಿ ಡೌ ಒಡಿಯೋಕ್ ಚಾನ್ಸ್ ಸಿಗ್ಲಿ ಅಂತ ಬಿಗ್ ಬಾಸ್ ಮನೆ ಒಳಗಡೆ ಕರ್ಕೋಬೇಕು ಅಂದ್ರೆ ಪ್ರತಿಯೊಬ್ಬರಿಗೂ ನನ್ ಟ್ಯಾಲೆಂಟ್ ಇರ್ಬೇಕು ಸೊ ನಿಮ್ಮನ್ ಕರ್ಕೋಬೇಕಂದ್ರೆ ನಿಮ್ಮಲ್ಲಿ ಏನ್ ಟ್ಯಾಲೆಂಟ್ ಇದೆ ಬ್ರೋ ನಮ್ದು ಬಂದು ಮಂಡ್ಯನೇ ಸೇಮ್ ಈಗ ಗಿಲ್ಲಿ ನಟ ಇದಾರಲ್ಲ ಸೈಡ್ ನಮ್ದು ಏನು ಅಂತಂದ್ರೆ ಮಾತು ಹೇಗಿರ್ತೀವಿ ಅನ್ನೋದೊಂದು ಸೊ ಇಲ್ಲ ನೀವು ಸಂಕೋಚ ಪಟ್ಕೊಂತ ಇದೀರಿ ಮಾತಾಡೋದಕ್ಕೆ ಸೊ ಅಂತ ದೊಡ್ಡ ಸ್ಟೇಜ್ ಅಂದ್ರೆ ಇಡೀ ಇಂಡಿಯಾ ನೋಡ್ತಾ ಇರುತ್ತೆ ಸೊ ಅಲ್ಲಿ ನೋಡ್ಬೇಕು ಅಂತಂದ್ರೆ ಗಿಲ್ಲಿನಟ ನಟ ಅಂತ ಬಂದ್ರೆ ಡೈಲಾಗ್ ಹೊಡಿಯೋಕು ಸಹಿ ಫೈಟ್ ಮಾಡೋದಕ್ಕೂ ಸಹಿ ಸಾಂಗ್ ಆಡಕ್ಕು ಸಹಿ ಡ್ಯಾನ್ಸ್ ಮಾಡಕ್ ಸಹಿ ಸೊ ನಿಮ್ಗೆ ಈಗ ಆತರ ಏನಾದ್ರು ಹೂ ಅಂತಂದ್ರೆ ಅಂದ್ರೆ ಇಲ್ಲಿ ಆಡಿ ಹೇಳೋದಕ್ ರೆಡಿ ಇದ್ದೀರಾ ಅಂದ್ರೆ ಇದು ಬಿಗ್ ಬಾಸ್ ಟೀಮ್ಗೂ ತಲುಪೋದ್ರಿಂದ ಯಾರಿಗ ಗೊತ್ತು ಮುಂದಿನ ವರ್ಷ ಸೆಲೆಕ್ಟ್ ಆದ್ರೂ ಆಗ್ಬಹುದು ಆಡ್ತೀವಿ ಬ್ರೋ ಅಲ್ಲಿ ಆಡೋ ಡ್ಯಾನ್ಸ್ ಗಳು ನೋಡಿದ್ರೆ ಅವ್ರ ತರ ನಾವು ಆಡ್ತೀವಿ ಅಲ್ಲಿ ಆಡೋ ಸಾಂಗ್ ಗಳು ಅಲ್ಲಿ ಆಡೋ ಡ್ಯಾನ್ಸ್ ಆಡಿದ್ರೆ ನಮ್ಗೂ ಬಾಯಿ ಇದೆ ನಮ್ಗೂ ಕೈ ಕಾಡ್ಬೋದ ನೀ ಒಂದ್ ಸಾಂಗ್ ಈಗ ಯಾವ್ದಾದ್ರು ನೀವು ಇಲ್ಲಿ ಆಡಿ ಅಂತಂದ್ರೆ ಅಂದ್ರೆ ಹಾಡ್ತೀರಾ ನೀವು ಇವಾಗ ಟ್ರೈ ಮಾಡ್ಬೋದಲ್ಲ ಯಾವ್ದಾದ್ರು ನಿಮ್ಗ್ ಗೊತ್ತಿರೋದು ಇಲ್ಲ ಸಾಂಗ್ ಎಲ್ಲ ಹಾಡಕ್ ಬರೋಲ್ಲ ಅವ್ರು ಎಸ್ ಸರ್ ಇನ್ನೂ ಅಶ್ವಿನಿ ರಘು ಅವ್ರದ್ದು ಒಂದು ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತಾ ಇದೆ ಅಂತ ಹೇಳ್ತಾರೆ ಅದ್ರ ಬಗ್ಗೆ ಏನ ಅನ್ಸುತ್ತೆ ನಿಜವಾಗ್ಲೂ ಲವ್ ಸ್ಟೋರಿ ಸ್ಟಾರ್ಟ್ ಆಗ್ತದೆ ಅದು ನೋಡುದ್ರೆ ನಮ್ಗೆ ಒಂಥರಾ ಮುಜುಗರ ಅನ್ಸುತ್ತೆ ಏಜ ಅಲ್ಲಿ ಬಗ್ಲಾ ಚೆನ್ನಾಗಿದೆ ಆಕ್ಚುಲಿ ಪೇರ್ ಚೆನ್ನಾಗಿದೆ ಓಕೆ ಬಿಗ್ ಬಾಸ್ ಬಕೇಟ್ ರಾಜ ಬಕೇಟ್ ರಾಣಿ ಅನ್ನೋ ಒಂದು ಸದ್ದು ಜಾಸ್ತಿ ಆಗ್ತಾ ಇದೆ ನಿಜವಾಗ್ಲು ನೀವ್ ನೋಡ್ತಾ ಇರೋ ನಿಮ್ಮ ಪ್ರಕಾರ ಪ್ರೇಕ್ಷಕರ ಪ್ರಕಾರ ನಿಜವಾದ ಬಕೇಟ್ ರಾಜ ಯಾರು ನಿಜವಾದ ಬಕೇಟ್ ರಾಣಿ ಯಾರು ನನ್ ಪ್ರಕಾರ ಇಬ್ರು ಇದಾರೆ ಒಂದು ಜಾನ್ವಿ ಅವರು ಇದಾರೆ ಜಾನ್ವಿ ಅವರು ನನ್ಗೆ ನನ್ನ ಪ್ರಕಾರ ಬಕೇಟ್ ರಾಣಿ ಬಕೇಟ್ ರಾಣಿ ಯಾರಿಗೆ ಅಶ್ವಿನಿ ಅಶ್ವಿನಿಯವರಿಗೆ ಇವಾಗ ರೀಸೆಂಟ್ ಆಗಿ ಇವರು ರಾಶಿಕಾ ಅವರು ರಾಶಿಕ ಯಾರಿಗೆ ಬಕೆಟ್ ಸೂರಜಿಗೆ ಸೂರಜೆಕ್ಸ್ ಬಕೆಟ್ ಅನ್ನೋದ್ಕಿಂತ ಅದೊಂಥರ ಆ ರೇಂಜ್ ಅಲ್ಲೇ ಇದೆ ಅದು ಬಕೆಟ್ ಅಂದ್ರೆ ಬಕೆಟ್ ಅನ್ಕೊಬಹುದು ಈ ಕಡೆ ಏನೋ ಹೇಳಿದ್ರೆ ಸಿಂಟಾಕ್ಸ್ ಅಂದ್ರೆ ಆತರ ಇನ್ನು ಬಕೆಟ್ ರಾಜ ಯಾರು ಬಿಗ್ ಬಾಸ್ ಬಕೆಟ್ ರಾಜ ಅಂತಂತ ಕಾಕ್ರ ಸುದೀರ್ ಇದು ಸುದೀವರು ಬಕೆಟ್ ರಾಜ ಒಂದು ಅವಕಾಶ ಕೊಟ್ಟಿತ್ತು ಕಾಕ್ರೋಜ್ ಸುದೀವರ್ಗೆ ಏನ್ ಅವಕಾಶ ಅಂತ ಅಂದ್ರೆ ಲೈಕ್ ಬಿಗ್ ಬಾಸ್ ಹೋಗೋದಕ್ಕಿಂತ ಮುಂಚೆನೆ ಮೈಸೂರ್ನಲ್ಲೆಲ್ಲ ಅವ್ರು ಮಾಸ್ಕ್ ಹಾಕೊಂಡು ನಾನ್ ಬಿಗ್ ಬಾಸ್ ಕಂಟೆಸ್ಟೆಂಟ್ ಆಗ್ತೀನಿ ನಾನ್ ಬಿಗ್ ಬಾಸ್ ಹೋದ್ರೆ ನೀವು ನೋಡ್ತೀರಾ ಹಾಗೆ ಹೀಗೆ ಅಂತೆಲ್ಲ ಕೇಳಿದ್ರು ಅಲ್ವಾ ಸೊ ಕೇಳಿದ್ದು ಬಿಲ್ಡ್ ಬಿಲ್ಡಪ್ ಕೊಟ್ಟು ಒಳಗಡೆ ಹೋಗಿ ಆದ್ರೂ ಅವಶ್ಯಕತೆ ಇತ್ತ ಅಥವಾ ಬಿಲ್ಡಪ್ ತಕ್ಕಂತೆ ಅವ್ರು ನಡ್ಕೊಂತ ಇದಾರ ಏನಂತ ಬ್ರೋ ಅಲ್ಲಿ ನಾನು ಹೋದಾಗ ಅವರು ಒಂಥರ ಸಂಬಂಧ ಬೆಳ್ಸಕ್ ಹೋಗಿದಾರೆ ಆಟ ಆಡಕ್ ಹೋಗಿದಾರೆ ಅಂತ ಅನಿಸ್ತಿಲ್ಲ ಎಲ್ರಿಗೂನು ನಾನು ಒಳ್ಳೇನಾಗಿ ಇರ್ಬೇಕು ನನ್ ಅನ್ನೋ ಇದ್ ನೋಡ್ಕೊಳ್ತಾ ಫೋಟ್ರೆ ಮಾಡ್ಕೊಂತಿದಾರೆ ಅವರ್ತು ತನ್ನ ಆಟ ತಾನ ಆಡ್ಬೋದಾಗಿತ್ತು ಅವ್ರ ತನ್ನ ಒರಿಜಿನಲ್ ಆಟ ಅವ್ರು ಆಡಿದ್ರೆ ಎಲ್ಲಾರ್ಗಿಂತ ಟಾಪಲ್ಲಿ ಅವ್ರು ಇರ್ತಿದ್ರು ಇಲ್ಲಿ ನಟಗಿಂತ ಒಂದ್ ರೇಂಜ್ ಅಲ್ಲಿ ಟಾಪಲ್ಲಿ ಇರ್ತಿದ್ರು ಬಟ್ ನನ್ಗೆ ಅವ್ರು ಹೋಗ್ಬೇಕಾದ್ರೆ ಇಷ್ಟ ಇದ್ರು ಬಟ್ ಇವಾಗ ಅಷ್ಟೇ ಅಂತ ಅನಿಸ್ತಿದ್ದಾರೆ ಅವರು ಎಸ್ ಸುದಿ ಅವ್ರಿಗೆ ಒಂದು ಲೆವೆಲ್ಗೆ ವ್ಯಾಲ್ಯೂ ಇತ್ತು ಅಂದ್ರೆ ಬಿಫೋರ್ ಬಿಗ್ ಬಾಸ್ ಸುದಿ ಅಂತ ಅಂದ್ರೆ ಒಂದ್ ಕಡಕ್ ವಿಲನ್ ಗುರು ಒಂದು ಕಡಕ್ ಡೈಲಾಗ್ ಮಾಸ್ಟರ್ ಡೈಲಾಗ್ ಹೊಡಿತಾರೆ ಅಂತ ಸೊ ಈಗ ವ್ಯಾಲ್ಯೂ ಇನ್ನೂ ದುಪ್ಪಟ್ಟಾಗಿದೆಯಾ ಡೌನ್ ಆಗಿದ್ಯಾ ಇಲ್ಲ ಬ್ರೋ ಅವ್ರು ಹೊಡಿತಾರೆ ಡೈಲಾಗ್ ನೋಡಿದ್ರೆ ನಗು ಬರ್ತೈತೆ ಹೊರತು ಆತರ ಕಡಕ್ ಅನ್ನಿಸ್ತಿಲ್ಲ ಅವ್ರಿಗೆ ಹೋಲ್ಸ್ಕೊಂಡ್ರೆ ಕಾಮಿಡಿ ಪೀಸ್ ಕಾಮಿಡಿ ಯಾಕೆ ಮಾತಾಡ್ತಿದಾರೆ ಅವ್ರಿಗೆ ಹೋಲ್ಸ್ಕೊಂಡ್ರೆ ಗಿಲ್ಲಿ ಅವ್ರು ಪರವಾಗಿಲ್ಲ ಎಸ್ ಇದನ್ನ ನಾನು ಕೇಳ್ಬೇಕು ಅಂದ್ಕೊಂಡೆ ಸುದಿ ಅವರು ಬಿಗ್ ಬಾಸ್ ಮನೆಗ್ ಹೋಗಾದ್ಮೇಲಿಂದ ಕಾಮಿಡಿ ಪೀಸ್ ಆಗಿದ್ದಾರೆ ಅಂತ ಹೇಳ್ತಾರೆ ನಿಜನಾ ಹೌದು ಹಂಡ್ರೆಡ್ ಪರ್ಸೆಂಟ್ ಕಾಮಿಡಿ ಪೀಸ್ ತರಾನೇ ಕಾಣಿಸ್ತಾರ ಅವ್ರ ಇರೋ ರೇಂಜಿಗೆ ಹೊರಗಡೆ ನಾವು ನೋಡಿರೋ ರೇಂಜಿಗೆ ನಮ್ದು ಎಕ್ಸ್ಪೆಕ್ಟೇಷನ್ ಬೇರೆ ಇತ್ತು ಬಟ್ ಅಲ್ಲೋದಾಗ ಅದು ಏಳ್ ಪರ್ಸೆಂಟ್ ಇಲ್ಲ ಅದು ನಮ್ಮ ಎಕ್ಸ್ಪೆಕ್ಟೇಷನ್ ಅಲ್ಲಿ ಏಳ್ ಪರ್ಸೆಂಟ್ ಕೂಡ ಇಲ್ಲ ಎಸ್ ಇನ್ನು ಕಡೆಯದಾಗಿ ನಿಮ್ಮ ಪ್ರಕಾರ ಈ ವಾರ ಎಲಿಮಿನೇಷನ್ ಆಗಬೇಕು ಅಂದ್ರೆ ಯಾರು ಆಗ್ಬೇಕು ಆ ಎಲಿಮಿನೇಷನ್ ಅಂತ ಬಂದ್ರೆ ರಾಶಿಕ ಅದ್ರೇ ಬೇಸಿ ಪಾಪ ಅಟ್ಲೀಸ್ಟ್ ಸೂರಜ್ ಗೆ ಮುಂದೆ ಚಾನ್ಸಸ್ ಸಿಗುತ್ತೆ ಇಲ್ಲ ಅಂತಂದ್ರೆ ಅವ್ರ ಜೊತೆ ಇವ್ರು ಸೇರಿಸಿ ಮನೆ ಕಳ್ಸಬೇಕಾಗುತ್ತೆ ಅಷ್ಟೇ ಎಸ್ ನೋಡಿ ಇದೊಂದ್ ಪ್ರಶ್ನೆಗೆ ಇನ್ನೊಂದ್ ಪ್ರಶ್ನೆ ಬಂತು ರಾಶಿಕ ಅವರು ಬಿಫೋರ್ ಸೂರಜ್ ಬರೋದಕ್ಕಿಂತ ಬಿಫೋರ್ ಅಭಿ ಹಿಂದೆ ಓಡಾಡ್ತಾ ಇದ್ರು ಹೌದು ಸೂರಜ್ ಬಂದಿದ ತಕ್ಷಣ ಅಭಿನ್ ಬಿಟ್ಬಿಟ್ಟು ಸೂರಜ್ ಹಿಂದೆ ಬಂದಿದ್ದಾರೆ ಸೊ ಇವ್ರು ಸಂಸಾರ ಮಾಡ್ತಾರ ಅಂತ ವಯಸ್ಸಾದವರೆಲ್ಲಾ ಕೇಳ್ತಾ ಇದ್ದಾರೆ ನಾವ್ ಹೋದಾಗ ಏನ್ ಅನ್ಸತ್ತೆ ನಿಮ್ಪಟಕ್ ಬ್ರೋ ಇನ್ನೊಂದ್ ಸಲ ಏನಾರ ವೈಟ್ ಕಾರ್ಡ್ ಎಂಟ್ರಿಲಿ ಇನ್ ಇವನ್ಗಿಂತ ಚೆನ್ನಾಗಿರೋ ಬಾಡಿರೋ ಅಂತ ಕಳ್ಸಿದ್ರೆ ಅವ್ರ ಜೊತೆ ಸಂಸಾರ ಮಾಡಕ್ ಅದ ಅದ್ ಹೇಳಕ್ ಆಗಲ್ಲ ಬ್ರೋ ಯಾವ ತರ ಅಂತ ಒಟ್ನಲ್ಲಿ ಎಸ್ ಇದ್ರು ಏನು ಬಿಗ್ ಬಾಸ್ ಅಂತಂದ್ರೆ ಬೇಸಿಕ್ ಸೆನ್ಸ್ ಅನ್ನೋದೊಂದು ಅಂದ್ರೆ ಬಿಗ್ ಬಾಸ್ ಮನೆ ಒಳಗಡೆ ಹೋದವ್ರ್ಗೆ ಯಾಕೆ ಬೇಸಿಕ್ ಸೆನ್ಸ್ ಅನ್ನೋದು ಇಲ್ವಾ ಅಥವಾ ಬಿಗ್ ಬಾಸ್ ಆ ತರ ಟಾಸ್ಕ್ ಕೊಡ್ತಾ ಇತ್ತಾ ಅದು ಒಳಗಡೆ ಹೆಂಗಿರುತ್ತೆ ಅಂತ ಗೊತ್ತಿಲ್ಲ ಬ್ರೋ ಅದು ಯಾಕೆಂದ್ರೆ ಟ್ವೆಂಟಿ ಫೋರ್ ಅವರ್ಸ್ ಅಲ್ಲೇ ಇರ್ಬೇಕು ಅಲ್ವಾ ಈಗ ನಾವು ವೀಟಿ ನೋಡ್ತಿರೋರ್ಗೆ ಅನ್ಸದ ಬೇರೆ ಹಿಂಗ್ ಮಾತಾಡ್ಬೋದಾಗಿತ್ತೇನೋ ಇರ್ಬೋದಾಗಿತ್ತೇನೋ ಹಿಂಗ್ ಸ್ಟ್ಯಾಂಡ್ ಅಂತ ಅಂತ ಅನ್ಸುತ್ತೆ ಬಟ್ ಅಲ್ಲಿರೋರ್ ಜೊತೆ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಸ್ಪೆಂಡ್ ಮಾಡ್ಬೇಕಾದ್ರೆ ಅದು ಯಾವ ತರ ಅಂತ ಇನ್ನೂ ಐಡಿಯಾ ಇಲ್ಲ ಮೇ ಬಿ ಆಡಿದ್ರೆ ಚೆನ್ನಾಗಿ ಆಡ್ಬೋದಾಗಿತ್ತೇನೋ ಅಂತ ಮಾಡುವ ಬಗ್ಗೆ ಏನ್ ಅನ್ಸುತ್ತೆ ಬ್ರೋ ಅವ್ರು ಇದ್ದಾರೆ ಅಂತಾನೆ ನಮ್ಗೆ ಇನ್ನ ಗೊತ್ತಾಗ್ತಾ ಇಲ್ಲ ಟ್ಯಾಲೆಂಟ್ ಇದಾರೆ ಬಟ್ ಅವರು ಮನೆಯಲ್ಲಿ ಬಿಗ್ ಬಾಸ್ ಹೌಸಿಗೆ ಏನ್ ಬೇಕು ಅದು ಅವರಲ್ಲಿ ಅಲ್ಲ ನಾನು ಹೇಳ್ತಾ ಇರೋದು ಬಿಗ್ ಬಾಸ್ ಹೌಸ್ಗೆ ಏನ್ ಬೇಕು ಕಂಟೆಂಟ್ ಅವ್ರ ಹತ್ರ ಇಲ್ಲ ಹ್ಮ್ ಓಕೆ ಸರ್ ಥ್ಯಾಂಕ್ ಯು ಸೊ